ಬೈಕ್ ಸವಾರರ ಪ್ರಾಣ ಬಲಿಗಾಗಿ ಕಾದು ಕುಳಿತ ಅವೈಜ್ಞಾನಿಕ ಅಪೂರ್ಣ ಕಾಮಗಾರಿ. ಹೌದು, ಮುಂಡರಗಿ ತಾಲೂಕಿನ ಶಿರೋಳದ ಹಳ್ಳದ ಬಳಿ 2023-24ರಲ್ಲಿ ದುರಸ್ತಿ ಕಾಮಗಾರಿ ಟೆಂಡರ್ ಆಗಿದ್ದು ಇದುವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಶಿರೋಳ ಮಾರ್ಗವಾಗಿ ಬಸಾಪುರ, ಹಾರೋಗಿರಿ, ಮುರುಡಿ ಗ್ರಾಮಗಳಿಗೆ ಸಂಪರ್ಕಿಸುವ ರಸ್ತೆಯಲ್ಲಿರುವ ಹಳ್ಳದ ಸಿಡಿ ದುರಸ್ತಿ ಹೆಸರಿನಲ್ಲಿ ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಮುಗಿದು ಒಂದು ವರ್ಷವೇ ಗತಿಸಿ ಹೋಗಿದೆ. ಆದರೆ ಈವರೆಗೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಈ ಮೊದಲು ಇಲ್ಲಿನ ರಸ್ತೆ ಒಳ್ಳೆಯ ಗುಣಮಟ್ಟದಲ್ಲಿತ್ತು. ಆದರೆ ಕಾಮಗಾರಿ ಮಾಡಲೆಂದು ಮಣ್ಣು ಹಾಕಿ ಸರಿಯಾಗಿದ್ದ ಕಾಂಕ್ರೀಟ್ ಕಿತ್ತು ಕಾಮಗಾರಿ ಹಾಗೆಯೇ ಬಿಟ್ಟಿದ್ರಿಂದ ಸಂಚಾರಕ್ಕೆ ಸಾಕಷ್ಟು ತೊಂದರೆಯಾಗಿದೆ. ಅದರಲ್ಲೂ ಸ್ವಲ್ಪ ಮಳೆಯಾದರೆ ಸಾಕು, ಉಕ್ಕಿ ಹರಿಯುವ ಹಳ್ಳದ ನೀರು ರಸ್ತೆ ಮೇಲೆ ಹರಿತದೆ. ಇದರಿಂದ ವಾಹನ ಸವಾರರು ಪ್ರತಿನಿತ್ಯ ಪರದಾಟ ಅನುಭವಿಸುವಂತಾಗಿದೆ. ಸರಿಯಾಗಿದ್ದ ರಸ್ತೆಯನ್ನ ಹದಗೆಡಿಸಿ ಎಷ್ಟೆಲ್ಲ ಅನಾನುಕೂಲವಾದ್ರೂ ಸಹ ಸಂಬಂಧಪಟ್ಟ ಲೋಕೋಪಯೋಗಿ ಅಧಿಕಾರಿಗಳು ಮಾತ್ರ ಇತ್ತ ಕಡೆ ಗಮನ ಹರಿಸಿಲ್ಲ. ಎಷ್ಟೆಲ್ಲ ಅನಾನುಕೂಲವಾದರೂ ಸಂಬಂಧಪಟ್ಟ ಲೋಕೋಪಯೋಗಿ ಅಧಿಕಾರಿಗಳು ಮಾತ್ರ ಇತ್ತ ಕಡೆ ಗಮನ ಹರಿಸಿಲ್ಲ. ಏನಾದರೂ ಎಚ್ಚೆತ್ತುಕೊಂಡು ಸಮಸ್ಯೆ ಬಗೆಹರಿಸುವತ್ತ ಚಿತ್ತವನ್ನ ಹರಿಸಬೇಕಿದೆ. Arjun Osmani, NKST4 news bureau, Mundargi.
Hirodatti ಹಾಗೂ ಹಾರಗೇರಿ ಬಸಾಪುರ ನಡುವೆ ಹೋಗುವಂತ ದಾರಿ ಇಲ್ಲಿ ನೀರು, ಕೆರೆ ನೀರು ಕೋಡಿ ಹೊಡೆದು ಬಸ್ಸು ಜನ ಅಡ್ಡಾಡಕ್ ಭಾಳ ತೊಂದರೆ ಆಗುತ್ತೆ, ಜನ ಬಿದ್ದು ಭಾಳ ಅನಾಹುತ ಆಗುತ್ತೆ. ಆದ್ರೆ ದಯವಿಟ್ಟು PW ಡಿಪಾರ್ಟ್ಮೆಂಟ್ನವರು ಈ ರೋಡನ್ನು ದುರಸ್ತಿ ಮಾಡಿ, ಅಂಡರ್ ಬ್ರಿಡ್ಜ್ ಮಾಡಿ, ಅಂಡರ್ ಲೈನ್ ನಂಗೆ ನೀರು ಹೋಗೋಂಥ ವ್ಯವಸ್ಥೆ ಆಗಬೇಕು. ಇದನ್ನ ಯಾವ ಸರ್ಕಾರ ಈಗ ಹೇಳಿದ್ರು ಅದು ಕಣ್ ತೆಗೆದುಕೊಳ್ಳೋದು. ಈ ಜನರಿಗೆ ಭಾಳ ತೊಂದರೆ ಐತಿ. ಆದ್ದರಿಂದ ದಯವಿಟ್ಟು ಇದನ್ನೆಲ್ಲ ಸರಿಪಡಿಸ್ಬೇಕಂತಂದು ಆ ಸರ್ಕಾರದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.